ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VVC news. ನಾನು ಚೇತನ್ ಚಂದ್ರಾಯಪಟ್ನ. Hassan ನಗರದ ಪ್ರತಿಷ್ಠಿತ ಬಡಾವಣೆ KHB ಕಾಲೋನಿಯಲ್ಲಿ ಸಾವಿನ ಕೂಪದಂತಿವೆ 7-8 ಗುಂಡಿಗಳು. ಯಾರ ಬಲಿಗಾಗಿ ಕಾಯ್ತಿವೆ, ಯಾರ ಸಾವಿಗಾಗಿ ಕಾಯ್ತಿವೆ ಆ ಕೂಪಗಳು, ಆ ಗುಂಡಿಗಳು ಗೊತ್ತಿಲ್ಲ. Hassan ನಗರದ ಪ್ರತಿಷ್ಠಿತ ಬಡಾವಣೆ KHB ಕಾಲೋನಿಯ ಗಣಪತಿ ದೇವಾಲಯದ ಆವರಣದಲ್ಲಿ 7-8 ಗುಂಡಿಗಳನ್ನ ತೆಗೆಯಲಾಗಿದೆ. ನಿರ್ಮಾಣ ಕಾಮಗಾರಿ ನಡೀತಾ ಇದೆ, ಯಾವ ಕಾಮಗಾರಿ ಗೊತ್ತಿಲ್ಲ. ಆ ಕಾಮಗಾರಿಗೆ 7-8 ಗುಂಡಿಗಳನ್ನ ತೆಗೆಯಲಾಗಿದೆ. ಆ 7-8 ಗುಂಡಿಗಳು ಏನ್ ತೆಗೆದಿದ್ದಾರೆ ಅದರಿಂದ ಅವಾಂತರ ಸೃಷ್ಟಿಯಾಗ್ತಿದೆ. ಬರೋಬ್ಬರಿ 2 ತಿಂಗಳಿನಿಂದ 7-8 ಗುಂಡಿಗಳಿಂದ ಅವಾಂತರ ಸೃಷ್ಟಿಯಾಗ್ತಿದೆ. ಇಂದು ಕೂಡ 2 ಹಸುಕರುಗಳನ್ನ ರಕ್ಷಣೆ ಮಾಡಲಾಗಿದೆ, ಸ್ಥಳೀಯರಿಂದ ರಕ್ಷಣೆ ಮಾಡಲಾಗಿದೆ. 7ರಿಂದ 8 ಅಡಿ ಆಳ ಇರುವಂತಹ 7-8 ಗುಂಡಿಗಳನ್ನ ಅಲ್ಲಿ ತೆಗೆಯಲಾಗಿದೆ. ಮೊದಲಿಗೆ ಅಲ್ಲಿ ಯಾವ ಕಾಮಗಾರಿ ನಡೀತಾ ಇದೆ ಮಾಹಿತಿ ಇಲ್ಲ, ಯಾವ ಕಾರ್ಯಕ್ಕೋಸ್ಕರ ಅಲ್ಲಿ ಗುಂಡಿಗಳನ್ನ ತೆಗೆದಿದ್ದಾರೆ ಇಲ್ಲ, ರಕ್ಷಣೆಯಂತೂ ಮೊದಲೇ ಇಲ್ಲ. ಆ ಜಾಗದಲ್ಲಿ ಪ್ರಾಣಿಗಳಿದೆ, ಪ್ರಾಣಿಗಳು ಮೇಯ್ಲಿಕ್ಕೆ ಆ ಜಾಗಕ್ಕೆ ಹೋಗುತ್ತೆ, ಮಕ್ಕಳು ಆಟವನ್ನ ಆಡ್ತಾರೆ ಆ ಜಾಗದಲ್ಲಿ. ಆದ್ರೆ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟವರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ, ಕಣ್ಮುಚ್ಚಿ ಕುಳಿತಿದ್ದಾರೆ. ಗುತ್ತಿಗೆದಾರರೇನಿದ್ದಾರೆ, ಆ ನಿರ್ಮಾಣ ಮಾಡೋರೇನಿದ್ದಾರೆ, ಅವರಿಗೆ ಗುತ್ತಿಗೆ ನೀಡಿದಂತ ಅಧಿಕಾರಿಗಳೇನಿದ್ದಾರೆ, ಎಲ್ಲರೂ ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ. ಯಾವುದಾದ್ರೂ ಅನಾಹುತ ಆದ್ರೆ, ಯಾವುದಾದ್ರೂ ಮಗು ಸಿಲುಕಿದ್ರೆ, ಇವತ್ತು ಪ್ರಾಣಿಗಳು ಸಿಲುಕಿದೆ ಸ್ವಾಮಿ, ಪ್ರಾಣಿಗಳದು ಜೀವ ಅಲ್ವಾ, ಮನುಷ್ಯರದ್ದು ಜೀವ ಅಲ್ವಾ? ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಅವರ ಕುಟುಂಬಕ್ಕೆ ಯಾರು ಹೊಣೆ? ನೀವೇ ನೇರ ಹೊಣೆಗಾರ ಆಗ್ತೀರಿ ಸ್ವಾಮಿ. ಯಾರು ಅಲ್ಲಿ ಗುಂಡಿಯನ್ನ ತೆಗೆದಿದ್ದೀರಿ ಅವರ ಕುಟುಂಬಕ್ಕೆ ನೀವೇ ನೇರ ಹೊಣೆ ಆಗ್ತೀರಿ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತ್ರೆ ಒಂದಷ್ಟು ಪರಿಹಾರವನ್ನಂತೂ ಕೊಡ್ತೀರಾ. ಪರಿಹಾರ ಕೊಟ್ರೆ ಅವರ ಕುಟುಂಬಕ್ಕೆ ಆಸರೆ ಯಾರು? ಮೊದಲಿಗೆ ಅದೇನ್ ಗುಂಡಿಗಳಿದೆ, ಸ್ಥಳೀಯರು ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ.
KHB colony ಇದು. ಇಲ್ಲಿರೋಂಥ ಒಂದು ನಗರಸಭೆ ಇಲ್ಲಿರೋ ಜನಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಕಾರಣ ಏನು ಅಂತ ಏನಂದರೆ ಇಲ್ಲಿ ಗುಂಡಿಗಳೆಲ್ಲ ತೆಗೆದಿದ್ದಾರೆ. ಇದಕ್ಕೆ ಏನು ಅಂತ ಪಕ್ಕ ಮಾಹಿತಿನೂ ಇಲ್ಲ. ಅದು ಏನಕ್ಕೆ ಅಂತ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಸುಮ್ಮನೆ ತೊಂದರೆಗಳಾಗ್ತಾ ಇದೆ. ಇಲ್ಲಿ ನೋಡಿ, ಈ ಥರ ಗುಂಡಿಗಳೆಲ್ಲ ತೆಗೆದಿದ್ದಾರೆ. ಇಲ್ಲಿ ಮಕ್ಕಳುಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಈಗ ನೋಡಿ, ನಿನ್ನೆ ಎಲ್ಲ ಮೊನ್ನೆಯಿಂದ 3 ಕರು ಬಿದ್ದಿದೆ. ಈಗ ಏನು ಹೇಳಿ 3 ಕರು ಬಿದ್ದಿದೆ. ಬೇಕಾದ್ರೆ ಅದ್ರದ್ದು ಎಷ್ಟು ಆಳ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು ಒಂದ್ಸಲ. ಬೇಕಾದ್ರೆ ಹೆಂಗೆ ಗೊತ್ತಾ ನೋಡ್ಕೊಳ್ಳಿ ಬೇಕಾದ್ರೆ ಒಂದ್ಸಲಿ. ಅದು ನಮಗೆ ತೊಂದರೆ ಆಗ್ತದೆ. ಮಕ್ಕಳುಗಳಿಗೆ ಭಾನುವಾರ ಬಂತು ಅಂತ ಅಂದಾಗ ಇಲ್ಲಿ ಹೆಂಗೆ ಕ್ರಿಕೆಟ್ ಆಡ್ತಾರೆ. ಆ ಕ್ರಿಕೆಟ್ ಆಡೋ ಸಮಯದಲ್ಲಿ ಮಕ್ಕಳು ಏನಾದ್ರು ಬಾಲ್ ಹೋಯ್ತು ಅಂತ ಅಂದರೆ, ನಾಳೆ ದಿನ ಬಿದ್ದರೆ ಸಾವು ನೋವು ಯಾರಿಗೆ ಇದಕ್ಕೆ ಹೆಂಗೆ ತೊಂದರೆ ಕೊಡ್ತಾರೆ?
ಸರ್, ಗುಂಡಿ ತೆಗ್ದು ಯಾರೂ ಒಂದು ಮಾಹಿತಿ ಇಲ್ಲ, ಅದು ಪಕ್ಕವಾದ ಮಾಹಿತಿ ಇಲ್ಲ. ಇದಕ್ಕೆ ಯಾರು ಸಂಬಂಧಪಟ್ಟಿರೋ ಅಂಥ ಅಧಿಕಾರಿಗಳೇ ಆಗಲಿ, ಇಲ್ಲಿ ಯಾರು ಅಂತ ಕೆಲಸ ಮಾಡ್ತಾರೆ ಯಾರೇ ಇರ್ಬೋದು, ಅವರು ಇದಕ್ಕೊಂದು ಬಗ್ಗೆ ಇದ್ರ ಬಗ್ಗೆ ಹೆಂಗೆ ಗೊತ್ತಾ ಪೂರ್ಣ ಪ್ರಮಾಣದ ಹೆಂಗೆ ಗೊತ್ತಾ ಕ್ರಮ ತಗೋಬೇಕು. ಪ್ಲಸ್ ಇದಕ್ಕೆ ಹೆಂಗೆ ಗೊತ್ತಾ ಈ ಗುಂಡಿ ಮುಚ್ಚ ಅಂತಕ್ಕಂಥ ವ್ಯವಸ್ಥೆಯಿಂದ ಮಾಡಿಬಿಡಬೇಕು. ಹ್ಞೂ ಸರ್, ಇದಕ್ಕೆಲ್ಲ ಪ್ರೂಫ್ ಎಲ್ಲ ಇದೆ ನಮ್ಮ ಹತ್ರ. ಅದನ್ನೆಲ್ಲ ನಿಮ್ಗೆ ಹೆಂಗೆ ಗೊತ್ತಾ ನಾನು ತಲುಪಿಸ್ತೀವಿ ಸರ್. ಅದು ಎಷ್ಟು ಆಳ ಇದೆ ಅಂತ ನಿಮ್ಗೆ ಹೆಂಗೆ ಈಗಲೇ ತೋರಿಸ್ತೀನಿ. ಒಂದು ಹೆಂಗೆ ಕೋಲ್ ಮುಖಾಂತರ ನಿಮ್ಗೆ ನಾನು ತೋರಿಸ್ತೀನಿ, ಬನ್ನಿ. ಅದು ಮಿನಿಮಮ್ ಒಂದು 6 ಅಡಿ ಹಂಗೆ ಒಂದು ಆಳ ಇದೆ ಸರ್. ಇದು ತೆಗೆದು ಒಂದು 4 ದಿನ ಆಗಿದೆ ಸರ್.
ನಮಸ್ತೆ, ನಾವು ಹೊಸ ಬಸ್ ಸ್ಟಾಂಡ್ ಆಪೋಸಿಟ್ ಇರೋ ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ ಕಾಲೋನಿಲಿದ್ದೀವಿ. ಇಲ್ಲಿ ಗಣಪತಿ ಸರ್ಕಲ್ ಇದೆ. ಗಣಪತಿ ಸರ್ಕಲ್ ಪಕ್ಕ ಒಂದು ಏನಕ್ಕೆ ಅಂತ ಗೊತ್ತಿಲ್ಲ, 2 ತಿಂಗಳಿಂದ ಒಂದು ದೊಡ್ಡದಾಗಿ ಏಳೆಂಟು ಗುಂಡಿ ತೆಗೆದಿದ್ದಾರೆ. ಆ ಗುಂಡಿಯಿಂದ ತುಂಬ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಿದೆ. ಏನಕ್ಕೆ ಅಂದರೆ ಇವಾಗ ಒಂದೊಂದೂವರೆ ತಿಂಗಳಿಂದ ಮುಂಚೆ ಒಂದು ದೊಡ್ಡ ಗ್ರೌಂಡ್ ಇದೆ, ಅಲ್ಲಿ ಎಕ್ಸಿಬಿಷನ್ ಹಾಕಿದ್ರು. ಮಳೆ ಬಂದು ಮಕ್ಕಳಿಗೆ ಆಟ ಆಡೋಕ್ಕೆ ಗ್ರೌಂಡ್ ಇಲ್ಲ. ಅವರೆಲ್ಲ ಬಂದು ಇಲ್ಲಿ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಿರ್ತಾರೆ. ಮಕ್ಕಳು ಆಟ ಆಡೋ ಸಮಯದಲ್ಲಿ ಇಲ್ಲಿ ಬಾಲು ಅದು ಇದೇನೋ ಬಂತು ಅಂತ ಬಿದ್ದು ಹೆಚ್ಚು ಕಮ್ಮಿ ಆಗೋ ಸಂದರ್ಭ ತುಂಬ ಇದೆ. ಮತ್ತು ಅದು ಅಲ್ಲದೆ ಇಲ್ಲಿ ಇವಾಗ ಜಸ್ಟ್ ಒಂದು 10 ನಿಮಿಷದ ಮುಂಚೆ ನಿಮಗೆ ಕಾಲ್ ಮಾಡೋಕ್ಕಿಂತ ಮುಂಚೆ 2 ಹಸು ಕರುಗಳು ಬಿದ್ದಿದೆ. ಬಿದ್ದು ನಾವೇ ಇಲ್ಲಿ ಬಂದು ಇವಾಗ ರಕ್ಷಣೆ ಮಾಡಿದ್ದೀವಿ. ದಯವಿಟ್ಟು ಈ ಕೆಲಸನ ಯಾರು ಮಾಡಿದ್ದಾರೆ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಈ ಸುತ್ತಮುತ್ತ ಏನು ಮಕ್ಕಳಾಗಲಿ ಮತ್ತು ಈ ಹಸು ಕರುಗಳು ಬರ್ದಂಗೆ ಏನಾದರೂ ಒಂದು ಬೌಂಡ್ರಿನ ಕ್ಲಿಯರ್ ಮಾಡೋ ಅಂಥ ವ್ಯವಸ್ಥೆನ ಮಾಡಿಕೊಡ್ಬೇಕಂತ ನಾವು. ಹೌದು, ಇಲ್ಲಿ ಸಂಜೆ ಟೈಮ್
ಅವರು ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಇಲ್ಲಿ ಏನಕ್ಕೆ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ
ಇಲ್ಲಿ ಏನಕ್ಕೆ ಇದನ್ನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಮಾಡಿದ ಒಳ್ಳೆ ಉದ್ದೇಶಕ್ಕೋ ಕೆಟ್ಟ ಉದ್ದೇಶಕ್ಕೋ ಮಾಡ್ತಿದ್ದಾರೆ. ಬಟ್ ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು. ರಾತ್ರಿನಾಗ ಮಕ್ಳುಗಳು ಸಂಜೆ ಸ್ಕೂಲ್ ಮುಗಿಸ್ಕೊಬಂದು ಇಲ್ಲಿ ಆಟ ಆಡ್ತಾರೆ. ನಾನು ನೋಡಿದ್ದೀನಿ, ಯಾಕಂದರೆ ನಾನು ಡೈಲಿ ಇಲ್ಲಿ ಓಡಾಡೋ ಜಾಗನೇ ಇದು. ಇಲ್ಲಿ ನೋಡ್ತೀನಿ ನಾನು, ಇಲ್ಲಿ ಮಕ್ಳುಗಳೆಲ್ಲ ತುಂಬ ಓಡಾಡ್ತಿರ್ತಾರೆ. ಅದರಿಂದ ಯಾರಿಗೂ ಸಮಸ್ಯೆ ಆಗ್ಬಾರ್ದು. ಇವಾಗ ಮಕ್ಳುಗಳು ಬಿದ್ದರೆ ಇದು ಹೆಚ್ಚು ಕಮ್ಮಿ ನನ್ನಷ್ಟು ಆಳ ಇದೆ. ಅವ್ರಿಗೆ ಹೇಳಿ ಏನು ಮಾಡಬೇಕಂತ ಗೊತ್ತಾಗಲ್ಲ, ಯಾರೂ ನೋಡಲ್ಲ. ಮಕ್ಳುಗಳು ಜೊತೆಲಿ ಆಟ ಆಡ್ತಿರ್ತವೆ, ಏನಾರು ಆದ ತಕ್ಷಣ ಬಿಟ್ಟು ಓಡೋಗ್ಬಿಡ್ತವೆ. ಮುಂದೆ ಮಕ್ಳ ಜೀವಕ್ಕೆ ತೊಂದರೆ ಆದರೆ ತುಂಬ ಪರಿಣಾಮ, ಬೇರೆ ಪರಿಣಾಮ ಬೀರುತ್ತೆ. ಹಾಗಾಗಿ ಮತ್ತು ಇವಾಗ ಹಸು ಕರುಗಳೆಲ್ಲ ಬಿದ್ದಿದ್ದಾವೆ. ಇಲ್ಲಿ ಯಾರೋ ನೋಡಿದ್ರು, ನೋಡ್ಬಿಟ್ಟು ಹೇಳಿದ್ದಕ್ಕೆ ಅದು ಜೀವ ಉಳಿದಿದೆ. ಇಲ್ಲ ಅಂದಿದ್ರೆ ಏನೋ ಅನಾಹುತ ಆಗೋದಂತೂ ನನಗೆ ಗೊತ್ತಿಲ್ಲ. ಹೌದು, 2 ಕರು ಇವಾಗ ಜಸ್ಟ್ ಎತ್ತಾಕಿರೋದು. ನಿನ್ನೆ ಮೊನ್ನೆ 2-3 ಕರುಗಳು ಬಿದ್ದಿದೆ, ನಾವು ನೋಡಿಲ್ಲ. ಬಟ್ ನಾವು ಇವಾಗ ನೋಡಿ, ನಮ್ಮ ಇಲ್ಲಿ ಒಬ್ಬರು ಬ್ರದರ್ ಇದ್ದಾರೆ, ಅವ್ರು ಫೋನ್ ಮಾಡಿದ್ರು ಹಿಂಗಾಗಿದೆ ಅಂತ ಹೇಳ್ಬಿಟ್ಟು 2 ಕರು ಇವಾಗ ಎತ್ತಾಕಿರೋದು. ಅದು ಸಾಕ್ಷಿ ಇದೆ, ಅದನ್ನು ನಾವು ತಲುಪಿಸ್ತೀವಿ. ಇದನ್ನು ದಯವಿಟ್ಟು ಈ ಸಂಬಂಧಪಟ್ಟ ಇಂಥ ಕೆಟ್ಟ ಕೆಲಸ ಮಾಡಿರೋ ಯಾರಿದ್ದಾರೆ ಅವ್ರಿಗೆ ಮೊದಲು ಇದನ್ನು ಸುತ್ತ ಯಾರು ಬರ್ದಂಗೆ ಒಂದು ಕಠಿಣ ಕ್ರಮನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು.
ಸರ್. ಇದು ಯಾರು ತೆಗ್ದಿದ್ದಾರೆ, ಏನಕ್ಕೆ ತೆಗ್ದಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ 7 ಅಂದರೆ 8 ಗುಂಡಿಗಳು ಮಾಡಿದ್ದಾರೆ. ಅದು ಏನು ಉದ್ದೇಶ, ಒಳ್ಳೇದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ. ಒಳ್ಳೆ ಉದ್ದೇಶ ಆಗಿದ್ದರೆ ಗುಂಡಿ ಸುತ್ತ ಏನಾದ್ರು ತಂತಿ ಬೇಲಿ ವ್ಯವಸ್ಥೆ ಮಾಡಿರೋರು. ಈಗ ಮಕ್ಕಳು ಮರಿ ಆಟ ಆಡ್ತಿರ್ತಾರೆ, ಬಾಲ್ ಗೀಲ್ ಹೋಗುತ್ತೆ, ತಗೊಳಕ್ಕೆ ಬಂದರೆ 6 ಅಡಿ 8 ಅಡಿ ಗುಂಡಿ ಐತೆ, ಬಿದ್ದರೆ ಯಾರು ಸರ್ ಹೊಣೆ ಇದಕ್ಕೆಲ್ಲ?
ಯಾರು ಹೊಣೆ ಹಾಕ್ತಾರೆ? ಈಗ ಎರಡು ಕರು ಬಿದ್ದಿದೆಯಲ್ಲ, ನಾವು ತೆಗ್ದಿದ್ದೀವಲ್ಲ, ಅದು ಯಾರು ನೋಡಿದವರೇ ಇದ್ದರೆ ಯಾರು ಹೊಣೆ? ನೈಟ್ ಹೊತ್ತು ಏನಾದ್ರು ಯಾರು ಬೀಳ್ಬೋದು. ಹಗಲೊತ್ತಲ್ಲಿ ಓಡಾಡೋ ಜನ ಕಮ್ಮಿ, ನೈಟ್ ಹೊತ್ತು ಬಿದ್ದರೆ ಯಾರು ನೋಡ್ತಾರೆ ಸರ್ ಇಲ್ಲಿ? ಅವ್ರು ಯಾರು ಏನು ಮಾಡ್ತಾಯಿದ್ದಾರೆ ಅದನ್ನು ಒಳ್ಳೆ ಥರದಲ್ಲಿ ಮಾಡ್ಕೊಂಡು ಇಲ್ಲೆಲ್ಲ ಸುತ್ತ ಬೇಲಿ ಹಾಕ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು. ಏನು ಮಾಡ್ತಾಯಿದ್ದಾರೆ, ಏನು ಬಿಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಬರೋಲ್ಲ. ಇಲ್ಲಿ ಯಾರು ಸತ್ತರೆ ಎಷ್ಟು ಜನ ಸತ್ರು ಅನ್ನೋದು ಪ್ರಶ್ನೆ ಬರುತ್ತೆ ಇಲ್ಲಿ ಸರ್. ಇದು ಗುಂಡಿ ತೆಗೆದು 2 ತಿಂಗಳ ಮೇಲಾಗೈತೆ. ಮಳೆ ತುಂಬ್ಕೊಂಡು ಮಳೆ ಬಂದರೆ ಫುಲ್ ಇದು ಕಾಣೋದೇ ಇಲ್ಲ, ಗುಂಡಿಗಳು ಕಾಣೋದೇ ಇಲ್ಲ. ಯಾರು ಮಕ್ಕಳು ಹುಲ್ಲು ಹುಲ್ಲು ನೀರು ನಿಂತೈತೆ ಅಂತ ಹೋದರೆ ಪ್ರಾಣ ಕಾಪಾತಾಯ್ತವೆ. ಇದು ಯಾರು ಏನು ತೆಗೆದಿದ್ದಾರೆ ಅವರು ದಯವಿಟ್ಟು ಈ ಗುಂಡಿ ಬಗ್ಗೆ ಕಠಿಣ ಕ್ರಮ ತಗೋಬೇಕು ಅಂತ ಕೇಳ್ತೀನಿ ಸರ್.
ಸರ್, ನಾವು ಮಹೇಶ್ ಅಂತ ಹೇಳಿ ಇಲ್ಲಿ ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ ನಿವಾಸಿ. ಇದು ಒಂದು ಚನ್ನಪಟ್ಟಣ ಹೌಸಿಂಗ್ ಬೋರ್ಡು ಹಾಸನದ ಒಂದು ಪ್ರತಿಷ್ಠಿತ ಬಡಾವಣೆ. ಏಷ್ಯಾದಲ್ಲಿ ಅತಿ ದೊಡ್ಡ ದೊಡ್ಡ ಎರಡನೇ ದೊಡ್ಡ ಬಸ್ ನಿಲ್ದಾಣದಿಂದ ಕೇವಲ ಕೂಗಳತೆ ದೂರದಲ್ಲಿರುವಂಥ ಈ ಒಂದು ಬಡಾವಣೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಅದರಲ್ಲೂ ಈಗ ಮುಖ್ಯವಾಗಿ ಇಲ್ಲಿ ನೀವು ಹಿಂದೆ ನೋಡ್ತಾ ಇದ್ದೀರಾ, ಈ ಗಣಪತಿ ದೇವಸ್ಥಾನದ ಸರ್ಕಲ್ನಲ್ಲಿ ಸುಮಾರು 7ರಿಂದ 8 ದೊಡ್ಡ ದೊಡ್ಡ ಗುಂಡಿಗಳನ್ನು ಸುಮಾರು 6ರಿಂದ 7 ಅಡಿಗಳು ಯಾವುದೋ ಕನ್ಸ್ಟ್ರಕ್ಷನ್ಗೆ ಅಂತ ತೆಗೆದಿದ್ದಾರೆ. ಆದರೆ ಅದನ್ನು ಮುಚ್ಚಿಲ್ಲ. ಅದೆಲ್ಲ ನೀರು ತುಂಬಿಕೊಂಡು ಪ್ರತಿದಿನ ಇಲ್ಲಿ ಕರುಗಳು, ನಾಯಿಗಳು ಬಿದ್ದು ಒದ್ದಾಡ್ತಿರೋಂಥದ್ದು. ಕೆಲವರು ಇಲ್ಲಿ ನಗರದ ನಿವಾಸಿಗಳು ಅದನ್ನು ನೋಡಿ ತೆಗಿತಾ ರಕ್ಷಣೆ ಮಾಡಿದ್ದಾರೆ. ಈ ಕಾಮಗಾರಿ ಏನಕ್ಕಾಗಿ ತೆಗೆದ್ರು, ಏನಕ್ಕೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇಲ್ಲಿರೋ ಅಂಥವ್ರಿಗೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದಂಥ ರಕ್ಷಣಾ ಕಾರ್ಯಗಳಾಗಲಿ, ರಕ್ಷಣಾ ಬೇಲಿಯಾಗಲಿ, ಕಾಮಗಾರಿ ಸ್ಥಳದಲ್ಲಿ ಯಾವುದೇ ಸುರಕ್ಷಿತವಾದ ಕ್ರಮಗಳನ್ನು ಸಹ ಇಲ್ಲಿ ಕೈಗೊಂಡಿಲ್ಲ. ಸುಮ್ಮನೆ ಗುಂಡಿಗಳನ್ನು ತೆಗೆದಿದ್ದಾರೆ, ತೆಗೆದ್ಬಿಟ್ಟು ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಅವು ತುಂಬ ಸುಮಾರು 6 ಅಡಿಗಿಂತ ಹೆಚ್ಚಿಗೆ ಆಳ ಇದೆ. ಎಲ್ಲ ಮಳೆ ಬಂದು ನೀರು ತುಂಬಿಕೊಂಡಿರೋದ್ರಿಂದ ಮಕ್ಕಳು ಇಲ್ಲಿ ಆಟ ಆಡ್ತಿರ್ತಾರೆ. ಬಾಲು ಅಥವಾ ಅದು ಅವರು ಆಟ ಆಡುವಾಗ ಹೋಗಿ ಬಿದ್ದಾಗ ತೆಗಿಯೋಕ್ಕೆ ಅಂತ ಹೋದಾಗ ಎಲ್ಲರಿಗೂ ಅಪಾಯ ಆಗುವಂಥ ಸಂಭವ ಇರುತ್ತೆ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸ್ಬೇಕು. ಅದೇ ರೀತಿ ಈ ಬಡಾವಣೆಯಲ್ಲಿ ತುಂಬ ನಾಯಿಗಳ ಕಾಟ ಇದೆ. ಎಷ್ಟು ನಾಯಿಗಳಿದೆ ಅಂತ ಅಂದರೆ ಒಂದೊಂದು ಬೀದಿನಲ್ಲಿ 20-25 ನಾಯಿಗಳು ಒಟ್ಟೊಟ್ಟಿಗೆ ಓಡಾಡ್ತಾ ಇರುತ್ತೆ. ಮಕ್ಕಳ ಮೇಲೆಲ್ಲ ದಾಳಿ ಮಾಡ್ತಾಯಿದೆ. ಸೊ ಇಲ್ಲಿ ಮಕ್ಕಳುಗಳು ಬೀದಿಗೆ ಬರೋದಕ್ಕೆ ಕಷ್ಟ ಆಗ್ತಾಯಿದೆ. ಸೈಕಲ್ ಹೊಡೆಯೋದಾಗಲಿ, ಆಟ ಆಡೋದಾಗಲಿ ಬಂದಾಗ ಎಲ್ಲ ಒಂದೇ ಸರಿ ಏಕಕಾಲದಲ್ಲಿ ನಾಯಿಗಳು ದಾಳಿ ಮಾಡ್ತಾಯಿದೆ. ಸೊ ಇದ್ರ ಬಗ್ಗೆನೂ ಸಹ ಗಮನ ಹರಿಸಿ ಈ ಒಂದು ನಗರಸಭೆಯವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ಇಲ್ಲಿರೋಂಥ ಸ್ವಚ್ಛತೆ ನೀವು ನೋಡ್ತಾ ಇದ್ದೀರಿ, ಎಷ್ಟೊಂದು ಗಿಡಗಳು ಬೆಳೆದಿದೆ ಅಂತ ಅಂದರೆ ಹಾವುಗಳಂತೂ ಇಲ್ಲಿ ಪ್ರತಿನಿತ್ಯ ಹಾವುಗಳಂತೂ ಓಡಾಟ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಈ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಇಷ್ಟೊಂದು ಸಮಸ್ಯೆಗಳಿದೆ, ಆದರೆ ಯಾರೂ ಇದುವರೆಗೆ ಈ ಕಡೆಗೆ ಬಂದು ಗಮನ ಹರಿಸೋದಾಗಲಿ ನೋಡೋದಾಗಲಿ ಮಾಡ್ತಾಯಿಲ್ಲ. ದಯವಿಟ್ಟು ಈ ಗುಂಡಿಗಳನ್ನ ಮುಚ್ಚೋವಂಥದ್ದು ಮತ್ತು ಈ ಸ್ವಚ್ಛತೆ ಕಡೆ ಹಾಗೂ ನಾಯಿಗಳನ್ನು ಹಿಡಿಸೋವಂಥದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ ಸರ್.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಆ ಗುಂಡಿಗಳನ್ನ ನೀವು ನೋಡ್ತಾ ಇದ್ರಿ. 7ರಿಂದ 8 ಅಡಿ ಇದೆ. 7-8 ಗುಂಡಿಗಳನ್ನ ತೆಗೆದಿದ್ದಾರೆ. ಸುಮಾರು 2 ತಿಂಗಳಾಗಿದೆ. ಯಾವ ನಿರ್ಮಾಣ ಕಾಮಗಾರಿಗೆ ಈ ಗುಂಡಿಗಳನ್ನ ತೆಗೆದಿದ್ದಾರೆ ಗೊತ್ತಿಲ್ಲ. ಅಧಿಕಾರಿಗಳು ಇತ್ತ ಗಮನ ಹರಿಸಿಲ್ಲ. ಆಯ್ತಪ್ಪ, ಗುಂಡಿ ತೆಗೆದಿದ್ದೀರಿ, ಯಾವ ರಕ್ಷಣೆ ಮಾಡಿದ್ದೀರಿ, ಯಾವ ಭದ್ರತೆಯನ್ನು ಒದಗಿಸಿದ್ದೀರಿ? ಪ್ರತಿನಿತ್ಯ ಅಲ್ಲಿ ಜನರು ಓಡಾಡ್ತಾರೆ.
ಮಕ್ಕಳು ಆಟವನ್ನ ಆಡ್ತಾರೆ. ಇಂದು ಕೂಡ ಎರಡು ಹಸು ಕರುಗಳನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಅದೇ ಜಾಗದಲ್ಲಿ ಮಕ್ಕಳಿದ್ರೆ, ಮನುಷ್ಯರಿದ್ರೆ, ಅಲ್ಲಿ ಏನಾದ್ರೂ ಮಳೆ ಆದ್ರೆ ಗುಂಡಿಗಳು ತೆಗ್ದಿರೋದು ಕಾಣಲ್ಲ, ಯಾವುದೇ ಗುಂಡಿಗಳು ಕಾಣಲ್ಲ, ಒಂದೇ ಸಮೂಹವಾಗಿ ನೀರು ತುಂಬ್ಕೊಬಿಡುತ್ತೆ. ಯಾರಾದ್ರೂ ಅಪ್ಪಿ ತಪ್ಪಿ ಹೋದ್ರೆ ಅವರ ಕುಟುಂಬಕ್ಕೆ ಯಾರು ಹೊಣೆ? ಆ ಅನಾಹುತದಕ್ಕೆ ಜವಾಬ್ದಾರಿ ಹೊರವ್ರು ಯಾರು? ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಆ ಸ್ಥಳಕ್ಕೆ ಹೋಗಬೇಕು. ನಾಳೆನೆ ಹೋಗಿ ಅದೇನು ಗುಂಡಿಗಳು ತೆಗೆದಿದ್ದಾರೆ, ಆ ನಿರ್ಮಾಣ ಕಾಮಗಾರಿ ಏನು ಸ್ಥಳ ಇದೆ, ಅದಕ್ಕೆ ಭದ್ರತೆಯನ್ನು ಒದಗಿಸಬೇಕು. ಯಾರು ಗುತ್ತಿಗೆದಾರರಿದ್ದೀರಿ, ಯಾರು ಗುತ್ತಿಗೆದಾರರಿದ್ದೀರಿ ಸ್ವಾಮಿ, ಅಥವಾ ಅಧಿಕಾರಿಗಳು ಯಾರಿದ್ದೀರಿ, ಆ ಜಾಗಕ್ಕೆ ಹೋಗಿ ಭದ್ರತೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕು. ಯಾವುದೇ ಅನಾಹುತ ಆಗುವ ಮುಂಚೆ ಆ ಜಾಗಕ್ಕೆ ಹೋಗಿ ಕ್ರಮವನ್ನ ವಹಿಸಬೇಕು. ಸತ್ಯ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ VVC news. ಸತ್ಯದ ಕಡೆ ನಮ್ಮ ನಡೆ.